ಟಿ.ನರಸೀಪುರದಲ್ಲಿರುವಂತಹ ಕೆಎಸ್ಐಸಿ ರೇಷ್ಮೆ ನೂಲು ತೆಗೆಯುವಂತಹ ಘಟಕದಲ್ಲಿ ದಲಿತ ವಿರೋಧಿ, ಹೊರಗುತ್ತಿಗೆ ಕಾರ್ಮಿಕ ವಿರೋಧಿತನದ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಇದೇ 15ನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ದಿನದಂದು ಚಾಮರಾಜನಗರದಲ್ಲಿ ಪಶುಸಂಗೋಪನೆ ಮತ್ತು ರೇಷ್ಮೆ ಖಾತೆ ಸಚಿವರಿಗೆ ಮುತ್ತಿಗೆ ಹಾಕಲಾಗುತ್ತೆ ಅಂತ ದಲಿತ ಸಂಘರ್ಷ ಸಮಿತಿ ಬಣರಹಿತ ಜಿಲ್ಲಾ ಸಂಚಾಲಕ ಸಿ ಉಮಾಮಹಾದೇವ ಎಚ್ಚರಿಕೆ ನೀಡಿದರು. ಪಟ್ಟಣದ ಕೆಎಸ್ಐಸಿ ನಿಗಮದ ಮುಂದೆ ಸುದ್ದಿಗಾರರೊಂದಿಗೆ ಮಾತನಾಡಿ, ವ್ಯವಸ್ಥಾಪಕ ವಿನಯ್ ವಿರುದ್ಧ ನಮ್ಮ ದಲಿತ ಸಂಘರ್ಷ ಸಮಿತಿ ಬಣರಹಿತ ದೂರಿನ ಮೇಲೆ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆಗೆ ಆದೇಶ ಮಾಡಿದ್ರು. ಸದರಿ ವ್ಯವಸ್ಥಾಪಕರನ್ನ ಅದೇ ಹುದ್ದೆಯಲ್ಲಿ ಮುಂದುವರಿಸುತ್ತಾ ಸಾಕ್ಷಿ ನಾಶಕ್ಕೆ ಅವಕಾಶ ಮಾಡಿಕೊಡ್ತಾ ಇರುವವರ ವಿರುದ್ಧ ತಕ್ಷಣವೇ ಕ್ರಮ ಕೈಗೊಂಡು ಅಮಾನತು ಮಾಡಿ ತನಿಖೆಗೆ ಒಳಪಡಿಸಬೇಕು ಅಂತ ಆಗ್ರಹಿಸಿದರು.
ಅವರೆಲ್ಲ ಹೋಗಿ ಅಲ್ಲಿ ದೂರು ಕೊಟ್ಟಿದ್ದಾರೆ, ನೀವು ತಗೊಳಕ್ ಹೇಳಿ ಅಂತ ಹೇಳಿ ಅವ್ನು ಇಲ್ಲ ನಿಮ್ಮ ಕೆಲಸ ಕಳ್ಕೊತಿದ್ದಾರೆ ಹಾಗೆ ಈಗ ಅಂತ ಅವ್ರಿಗೆ ಬೆದರಿಕೆ ಹಾಕಿ ಕಳಿಸಿದ್ದಾರೆ. CC camera ಫುಟೇಜ್ಗಳು ನೋಡ್ಬೋದು, ಅಜ್ಜ ಅಜ್ಜಕ್ಕೂ CC ಕ್ಯಾಮ್ರಾಗಳು ಹಾಕ್ಸಿದಾರೆ. ಅಲ್ಲಿ ಏನ್ ನಡೀತಾ ಐತೆ ಅನ್ನೋದನ್ನ ಅವರು ನೋಡ್ಬೋದು. ಈ ತರ ಎಲ್ಲ ದೃಷ್ಟಿಯಿಂದ ಈಗಲಾದ್ರೂ ಅವರು ಕ್ರಮ ವಹಿಸ್ಲಿಲ್ಲ ಅಂದ್ರೆ ನಾಳಿದ್ದು ಸ್ವಾತಂತ್ರ್ಯ ದಿನಾಚರಣೆ ದಿನ ಮಾನ್ಯ ಸಚಿವರು ವೆಂಕಟೇಶ್ ಅವರು ಚಾಮರಾಜನಗರಕ್ಕೆ ಧ್ವಜಾರೋಹಣಕ್ಕೆ ಬರ್ತಾರೆ. ಅಲ್ಲಿ ನಾವು ಅವ್ರಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡ್ತೀವಿ. ತಕ್ಷಣಕ್ಕೆ ಅವರು ಕ್ರಮ ವಹಿಸ್ಬೇಕು, ಇದ್ರ ಬಗ್ಗೆ ನಮ್ಗೆ ಮಾಹಿತಿ ತಿಳಿಸ್ಬೇಕು.
ಈ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳು ಹಾಜರಿದ್ದರು.